ಭಗವಂತನ ನಿತ್ಯ ನಾಮಸ್ಮರಣೆಯಿಂದ ದೇವರ ದರ್ಶನ ಸಾಧ್ಯ, ಶ್ರೀ ಶಾರದಾಶ್ರಮದ ಪೂಜ್ಯ ಮಾತಾಜಿ ತ್ಯಾಗಮಯಿ ಅಭಿಮತ. ಭಗವಂತನ ದಿವ್ಯವಾದ ನಿತ್ಯ ನಾಮ ಜಪದಿಂದ ನಾವು ಅವರ ದರ್ಶನವನ್ನು ಪಡೆಯಬಹುದು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ಅವರು ಅಭಿಪ್ರಾಯಪಟ್ಟರು. ತ್ಯಾಗರಾಜನಗರದ ಶ್ರೀ ದತ್ತ ಮಂದಿರದಲ್ಲಿ ಶ್ರೀ ಬ್ರಹ್ಮ ಚೈತನ್ಯ ಗೊಂದಾವಲೇಖರ ಮಹಾರಾಜರ ಒಂದು ನೂರ ಹನ್ನೊಂದನೇ ಆರಾಧನಾ ಮಹೋತ್ಸವದ ಅಂಗವಾಗಿ ಆಯೋಜಿಸಿದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಅವರು ಮಾತನಾಡಿದರು. ಭಗವಂತನ ನಾಮದ ಮಹಿಮೆಯನ್ನು ಹಾಡುತ್ತಾ ಹಾಡುತ್ತಾ ಅವರ ಆಯುಷ್ಯದ ಪ್ರತಿಯೊಂದು ಕ್ಷಣವೂ ಕಳೆಯಿತು. ನಾಮದ ಮಹತ್ವವನ್ನು ಹೇಳುವುದಕ್ಕಾಗಿಯೇ ಅವರು ಹುಟ್ಟಿ ಬಂದರು ಅಂತ ತಿಳಿಸಿದರು. ಇನ್ನು ಈ ಒಂದು ಆರಾಧನಾ ಮಹೋತ್ಸವದಲ್ಲಿ ಚಳ್ಳಕೆರೆಯ ಬ್ರಹ್ಮ ಚೈತನ್ಯ ಮಂದಿರದ ಅಧ್ಯಕ್ಷರಾದ ರವೀಂದ್ರನಾಥ್, ತಾಲೂಕು ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದ ಶ್ರೀ ಅನಂತರಾಮ್ ಗೌತಮ್, ಡಾಕ್ಟರ್ ಬಾಲಾಜಿ, ಬ್ರಹ್ಮ ಚೈತನ್ಯ ಮಂದಿರದ ಸದ್ಭಕ್ತರಾದ ಪ್ರಕಾಶ್, ಸುಮ ಮಾಣಿಕ್ಯ, ಸುಮಂಗಳಮ್ಮ, ವಿಜಯಲಕ್ಷ್ಮಿ, ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಲಕ್ಷ್ಮೀ ದೇವಮ್ಮ, ಗೌರಾಂಬಿಕೆ, ಯತೀಶ್ ಎಂ ಸಿದ್ದಾಪುರ, ಗೀತಾ ನಾಗರಾಜ್, ಗೀತಾ ವೆಂಕಟೇಶ್ ರೆಡ್ಡಿ, ಗಂಗಾಂಬಿಕೆ, ಜಯಮ್ಮ, ಸುಜಾತ, ಡಾಕ್ಟರ್ ಭೂಮಿಕಾ, ನಾಗರತ್ನಮ್ಮ, ರಶ್ಮಿ, ರಮೇಶ್, ವೀರಮ್ಮ ಸೇರಿದಂತೆ ಮಹಾರಾಜರು, ಸದ್ಭಕ್ತರು ಸಂದರ್ಭದಲ್ಲಿ ಭಾಗವಹಿಸಿದರು. ಹರ ವರದಿ ಹರೀಶ್ ನಾಯಕನಹಟ್ಟಿ.
ಪ್ರಸನ್ನ ವದನಂ ಧ್ಯಾಯೇತ್. ನಮ್ಮ ಮುಖ ಹೇಗಿದೆ? ಪ್ರಸನ್ನ ವದನ ಇದೆಯಾ? ಇಲ್ಲ, ಅಶಾಂತ ವದನ, ಅಶಾಂತ ವದನ. ಆ ಪ್ರಶಾಂತ ವದನ ಇದೆಯಲ್ಲ, ಪ್ರಶಾಂತ ವದನ, ಅದರ ಹಿಂದಿನ ಸೀಕ್ರೆಟ್ ಏನು? ಸೀಕ್ರೆಟ್ ಏನು? ಇದಕ್ಕೆ ಒಂದು ಉದಾಹರಣೆ ಕೊಟ್ಟು ತಿಳಿಯಪಡಿಸೋಣ. ನಾವು ಬೇಸಿಗೆ ಕಾಲದಲ್ಲಿ ರಸ್ತೆಯಲ್ಲಿ ನಮ್ಮ ಸಂಬಂಧವನ್ನು ಸ್ಥಾಪನೆ ಮಾಡಿಕೊಂಡಿರ್ಬೇಕು. ಮಹಾತ್ಮರು, ಅವತಾರರು, ಗುರುಗಳು, ಅವರಿಗೆ ಜೀವನದಲ್ಲಿ ಕಷ್ಟ ಇಲ್ಲ, ಅದಕ್ಕಾಗಿ ಪ್ರಸನ್ನ ವದನಂ. ಓಂ ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ.
ಶ್ರೀ ಕ್ಷೇತ್ರದ ಅಧಿಷ್ಠಾತೃ ದೇವತೆಯಾದ ಶ್ರೀ ಶ್ರೀ ದತ್ತಾತ್ರೇಯ ಸ್ವಾಮಿಗೆ ಭಕ್ತಿಯಿಂದ ನಮಸ್ಕಾರಗಳು. ಪೂಜ್ಯ ಮಹಾರಾಜರ ದಿವ್ಯ ಸನ್ನಿಧಾನಕ್ಕೆ ಭಕ್ತಿಪೂರ್ವಕ ಪ್ರಣಾಮಗಳು. ಪ್ರೀತಿಯ ಬಂಧು ಬಾಂಧವರೇ, ಇವತ್ತು ಶ್ರೀ ಶ್ರೀ ಮಹಾರಾಜರ ಆರಾಧನಾ ಮಹೋತ್ಸವ. ಮಹಾತ್ಮರ ಜನ್ಮದಿನದಂದು, ಮಹಾತ್ಮರ ಆರಾಧನಾ ದಿನದಂದು ಒಂದು ವಿಶೇಷ ಶಕ್ತಿ, ದೈವಿ ಶಕ್ತಿ ಅಲ್ಲಿ ಘನೀಭವಿಸಿರುತ್ತೆ. ಯಾರು ಯಾರು ಅದರ ಜೊತೆ ತಮ್ಮ ಮನಸ್ಸನ್ನು, ಭಕ್ತಿಯನ್ನು ಟ್ಯೂನ್ ಮಾಡ್ಕೊಳ್ತಾರೋ ಅವರೆಲ್ಲರಿಗೂ ಅದರ ಲಾಭ ಆಗತ್ತೆ. ಹೇಗೆ ನಮ್ಮ ಟಿ ವಿಗೆ ಆ ಚಾನಲನ್ನು ನಾವು ಕನೆಕ್ಟ್ ಮಾಡ್ಕೊಳ್ಬೇಕು, ಆಗ ಆ ಚಾನಲ್ನಲ್ಲಿ ಏನೇನು ಕಾರ್ಯಕ್ರಮ ಬರುತ್ತವೆಯೋ ಎಲ್ಲ ನಮ್ಮ ನಮಗೆ ದರ್ಶನೀಯವಾಗುತ್ತೆ. ಹಾಗೆಯೇ ಮಹಾರಾಜರ ವಿಶೇಷ ಶಕ್ತಿ, ವಿಶೇಷ ಕೃಪೆ, ವಿಶೇಷ ಸನ್ನಿಧಾನ ಇವತ್ತಿನ ದಿನ ಪ್ರತಿದಿನ ಇದ್ದೇ ಇರುತ್ತೆ. ಇವತ್ತಿನ ದಿನ ಅತಿ ವಿಶೇಷವಾಗಿ ಇದೆ. ಅದರ ಜೊತೆ ನಾವು ನಮ್ಮ ಮನಸ್ಸನ್ನು ಟ್ಯೂನ್ ಮಾಡಿಕೊಳ್ಬೇಕು, ಅದರ ಜೊತೆ ನಮ್ಮ ಸಂಬಂಧವನ್ನು ಸ್ಥಾಪಿಸಬೇಕು. ಜಗತ್ತು ನಡೆಯುತ್ತಿರುವುದೇ ಸಂಬಂಧಗಳಿಂದ. ಒಂದು ಮಗು ತಾಯಿ ತಂದೆಯರ ಜೊತೆ ಸಂಬಂಧ ಸ್ಥಾಪಿಸಿಕೊಳ್ಳುತ್ತೆ, ನನ್ನ ತಾಯಿ ನನ್ನ ತಂದೆ ಅಂತ.
ದೋಚುವುದಾದರೆ ಬಾರೋ ದೋಚು, ಹರಿನಾಮವನೇ ದೋಚು, ಹರಿನಾಮವನೇ ದೋಚು. ಪ್ರಾಣ ಪ್ರಯಾಣದ ಕಾಲದಲ್ಲಿ ಇಲ್ಲಾದ್ರೆ ಹರಿನಾಮವನ್ನು ನಾವು ದೋಚದಿದ್ರೆ ಪ್ರಾಣ ಪ್ರಯಾಣದ ಕಾಲದಲ್ಲಿ ಪರಿತಪಿಸುವೆ ನೀನು ಕಬೀರ, ಪರಿತಪಿಸುವೆ ನೀನು.